ಎಲ್ಲ ರೈತರಿಗೆ ನಮಸ್ಕಾರ. ಯಾಕಂದ್ರೆ ಈಗಾಗಲೇ ನಮ್ಗೆ ಏನ್ I C C meeting ನಾಗ ಕೆಲವೊಂದು ನಿರ್ಧಾರ ತಗೊಂಡಿದ್ರು, ಆ ರೈತರ ಪರ ನಿರ್ಧಾರ ಇದ್ದಿಲ್ಲ. ಅಲ್ಲಿ ಯಾವ ರೈತರ ಪ್ರತಿನಿಧಿಗಳು ಇದ್ದಿಲ್ಲ. ಯಾವಾಗ್ಲೂ ಸರ್ಕಾರ I C C meeting ಮಾಡಾಗ ಕೆಲವೊಂದು ನಾಲ್ಕೈದು ಜನ ರೈತರನ್ನೇ ಕರ್ಕೊಂಡು ಆ ಮೀಟಿಂಗ್ ಮಾಡ್ತಾ, ಅಂದ್ರೆ ರೈತರ ಕಷ್ಟ ಗೊತ್ತಿರ್ತಾರೆ. ಯಾಕಂದ್ರ ಕೆಲವೊಂದು ಎ ಸಿ ಎಲ್ ಕುಂತ ಅಧಿಕಾರಿಗಳಾಗ್ಲಿ ರಾಜಕಾರಣಿಗಳಿಗೆ ನಮ್ಗೆ ರೈತರ ಕಷ್ಟ ಗೊತ್ತಿರಂಗಿಲ್ಲ. ಅದನ್ನ ಬರೀ ಎಂಟ್ ಸಾವಿರ ಕ್ಯೂಸೆಕ್ಸ್ ನೀರ್ ಬಿಡ್ಬೇಕು, ಬಿಟ್ಟು ಇಪ್ಪತ್ತೆರಡಕ್ ಬಂದ್ ಮಾಡಿ ಮತ್ತೆ ಒಂದನೇ ತಾರೀಕ್ ಚಾಲು ಮಾಡಿ ಮತ್ತೆ ಆರನೇ ತಾರೀಕುವರೆಗೂ ಬಿಡ್ಬೇಕಂತಿತ್ತು. ಹಂಗ ಎಂಟ್ ಸಾವಿರ ಕ್ಯೂಸೆಕ್ಸ್ ನೀರ್ ಬಿಟ್ರಂತ್ರು ಯಾರಿಗೂ ನೀರ್ ಮುಟ್ಟಂಗಿಲ್ಲ, ಯಾವ ರೈತರು ಬರ ಕೆನಲ್ದ ನೀರ್ ಇರ್ತಾವ, ಬಟ್ ನಮ್ ಹೊಲಕ್ ನೀರ್ ಬರಂಗಿಲ್ಲ. ಹಾ ಅದಕ್ಕೆ ನಾವು ಇವತ್ತು ಅಧಿಕಾರಿಗಳಿಗೆ ನಾನು ಮಂಜುನಾಥ್ ಸರ್ ಅವರಿಗೆ ಎಲ್ಲರಿಗೂ ಬಂದು ಭೇಟಿ ಆದಾಗ ಅವ್ರಿಗೆ ಅದೇ ರಿಕ್ವೆಸ್ಟ್ ಮಾಡಿದ್ವಿ, ಸರ್ ನೀವು ಎಂಟ್ ಸಾವಿರ ಕ್ಯೂಸೆಕ್ಸ್ ನೀರ್ ಬಿಟ್ರಿ ಅಂತಂದ್ರ ಯಾವ ರೈತರು ಮುಟ್ಟಂಗಿಲ್ಲ, ರೈತರು ಹೊಡೆದಾಡಿ ಸಾಯ್ಬೇಕಾಗ್ತದ, ದಂಗೆ ಹೇಳಂತ ಒಂದ್ ಕೆಲಸ ಆಗ್ತದ, ಅದಕ್ಕೆ ದಯವಿಟ್ಟು ಈ ತರ ಮಾಡ್ಬೇಡ ಅಂದಾಗ ಅವರು ಒಪ್ಕೊಂಡು ಇಲ್ಲ ಸರ್ ಇವತ್ತು ಬೆಳಗ್ಗೆಯಿಂದ ನಾವು ಸ್ಟಾರ್ಟ್ ಮಾಡ್ತಿದ್ವಿ, ನಾವು ಹತ್ತುವರೆ ಸಾವಿರ ಕ್ಯೂಸೆಕ್ಸ್ ಮೊದಲು ಹೆಂಗ್ ಕೊಡ್ತಿದ್ವಿ ಅದೇ ತರ ನಾವು ನೀರ್ ಕೊಡ್ತೀವಿ ಅಂತೇಳಿ ಅಧಿಕಾರಿಗಳು ಒಪ್ಪಿದ್ದಾರೆ. ಅದಕ್ಕೆ ನಾನು ಅದಕ್ಕೆ ಅವ್ರಿಗೆ ಅಧಿಕಾರಿ ಕೃತಜ್ಞತೆ ಸಲ್ಲಿಸ್ತೇನೆ. ಮತ್ತೆ ಅವ್ರು ಇನ್ನೊಂದು ನನಗೆ ಒಂದು ಒಳ್ಳೆ ಸಲಹೆನೆ ಕೊಟ್ರು, ಸರ್ ನಾವು ನೀವು ನಮಗ್ ಸಹಕಾರ ಮಾಡ್ಬೇಕು, ರೈತರು ನಮಗ್ ಸಹಕಾರ ಮಾಡ್ಬೇಕು, ನಾವೆಲ್ಲ ಅಧಿಕಾರಿಗಳು ಸಪೋರ್ಟ್ ತಗೊಂಡು ಪೊಲೀಸ್ ಡಿಪಾರ್ಟ್ಮೆಂಟ್ ಸಪೋರ್ಟ್ ತಗೊಂಡು ಟೇಲ್ ಎಂಡ್ ಫಸ್ಟ್ ನೀರ್ ಕೊಟ್ಟು, ಏನು ರೈತರ ಟೇಲ್ ಎಂಡ್ ನೀರ್ ಕೊಟ್ಟು ಆಮೇಲೆ ಮಧ್ಯ ಭಾಗದವ್ರಿಗೆ ಮ್ಯಾಲ್ ಕೊಡ್ತೀವಿ ಅಂತ.
ಹೌದು ಸರ್. ಹಾಂ ಸರ್, ಆಮೇಲೆ ಮೇಲ್ಗಡೆ.
ಇದು ಒಳ್ಳೆ ಸಲಹೆ, ಅಧಿಕಾರಿಗಳಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೇನೆ.
ಹಾಂ ಸರ್.
ಮತ್ತು ರೈತರ ಹತ್ರ ನಾನು ಕೈ ಮುಗಿದು ಮನವಿ ಮಾಡಿಕೊಳ್ತಾನೆ, ದಯವಿಟ್ಟು ಯಾರು ಆತುರ ಪಡಕ್ ಹೋಗ್ಬೇಡ್ರಿ. ಟೇಲ್ ಎಂಡರ್ ನೀರ್ ಮುಟ್ಲಿ, ನಿಮ್ಗೆ ಮೇಲೆ ನೀರ್ ಬಂದೇ ಬರ್ತದ. ಇಲ್ಲ ನಾವು ತಗೊಂಡವ್ರೆ ನೀರ್ ತಗೊಂಡ್ವಿ, ಟೇಲ್ ಎಂಡರ್ ರೈತರು ಸಾಯಂತ ಪರಿಸ್ಥಿತಿ ಬರ್ತದ.
ಹಾಂ ಸರ್.
ಹಂಗಾಗಿ ಈ ಒಂದ್ ಎರಡು ಬೆಳೆ ಎರಡು ನೀರ್ ಕರೆಕ್ಟ್ ಆಗಿ ಕೊಟ್ಬಿಟ್ರೆ ರೈತರ ಬೆಳೆ ಪಾರಾಗ್ತವ.
ಹಾಂ
ಅದಕ್ಕೋಸ್ಕರ ಅವ್ರು ರಿಕ್ವೆಸ್ಟ್ ಮಾಡಿದ್ದೇವೆ, ಅವರು ಒಪ್ಪಿದ್ದಾರೆ, ಅವರು ನಮ್ಗೆ ಒಂದ್ ಸಲಹೆ ಕೊಟ್ಟಿದ್ದಾರೆ. ಹಂಗಾಗಿ ಫಸ್ಟ್ ಟೇಲ್ ಎಂಡರ್ಗೆ ನೀವು ನೀರ್ ಕೊಡ್ರಿ ಅಂತ ಹೇಳಿದೆವು. ಅವರು ಅಧಿಕಾರಿಗಳು ಎಲ್ಲ ತಗೊಂಡು ಈಗ ಅಲ್ಲಲ್ಲಿ ಕೆಲವೊಂದು ನಮ್ ರೈತರು ಆ ಕೆನಲ್ಗಳು ಗೇಟ್ಗಳಿಗೆ ಬಂದು ಕಲ್ಲು ಹಾಕೋದು, ಅದು ಇದು ಮಾಡ ಕಲ್ಲು ಇಡೋದು, ಆ ಇಲ್ಲ ಮುಳ್ಳಿನ ಆಟೆ ಇಡೋದು ಮಾಡಕತ್ತಾರೆ.
ಹಾಂ ರೀ, ಒಳಗೆ ಕಲ್ಲು ಇಡ್ತಾರೆ ಸರ್.
ಅವ್ರು ಹೇಳಿದಾರೆ ಅಧಿಕಾರಿಗಳು, ಸರ್ ಅಂತವ್ರಿಗೆ ನಾವು ಮುರುಳಾಜಿಲ್ಲಾದಂಗ ಕೇಸ್ ಮಾಡ್ತೀವಿ ಸರ್, ಟೇಲ್ ಎಂಡ್ರಿ ನೀರ್ ಕೊಡ್ಬೇಕ, ನಾವ್ ಕೆಲವೊಂದ್ ಕಠಿಣ ಕ್ರಮ ತಗೋಬೇಕು, ನೀವ್ ಇದ್ರ ಅಡ್ಡು ಬರಬಾಡ್ರಿ ಅಂತ ಯಾರ ಇಲ್ಲಾಂದ್ರೆ ನಮ್ದು ಸಹಕಾರ ಆದ ನಿಮ್ಗೆ, ಯಾಕಂದ್ರೆ ಮೊದಲು ನಮ್ಮ ಟೇಲ್ ಎಂಡರ್ ನೀರ್ ಮುಟ್ಟಬೇಕನ್ನೋದ ಅಂತ ಹೇಳಿದೇವೆ. ಅದಕ್ಕೋಸ್ಕರ ಅವರು ಒಪ್ಪಿದ್ದಾರೆ. ನಾವು ರೈತರು ಎಲ್ಲರೂ ಸಹಕರಿಸೋಣ, ಯಾಕಂದ್ರೆ ಟೇಲ್ ಎಂಡರ್ ನೀರ್ ಬಂದು ಅಂತಂದ್ರೆ ಎಲ್ಲರೂ ಬದುಕ್ತೀವಿ, ಟೇಲ್ ಎಂಡರ್ ನೀರ್ ಬರ್ಬೇಕಂತಂದ್ರೆ ಯಾರಿಗೂ ಬದುಕಕ್ ಆಗಲ್ಲ. ಅದಕ್ಕೋಸ್ಕರ ಅಧಿಕಾರಿಗಳು ನಾವು ಮನವಿನೂ ಮಾಡಿದೆ.
ಅಲ್ರಿ, ಇನ್ನ ನಾಲ್ಕು ದಿನ ಐತಲ್ರಿ, ಈಗ ಹೆಂಗ್ ನೀರು
ಸರ್, ಐದ್ ದಿನದಾಗ
ಯಾವ್ದು
ಇರ್ತದಲ್ರಿ ಲಾಸ್ಟ್ ಟೈಲರ್ ಹೆಂಗ?
ನೀರ್ ಮುಟ್ಲಿಲ್ಲ ಅಂದ್ರೆ ಹೆಂಗ ಸರ್?
ಯಾವ್ದು
ಟೈರಲ್ಲಿ ಐದ್ ದಿನ ಆಯ್ತ್ರಿ, ನಾ ಕೇಳ್ತಾರ ಮೂರ್ ದಿನ ಆಯ್ತು.
ಇಲ್ರಿ, ಇನ್ನ ಇರೋದ ಐದ್ ದಿನ ರೀ.
ನೋಡಪ್ಪ, ಈಗ ಒಂದ್ ನಿಮಿಷ ಇಲ್ಲಿ ಕೇಳು.
ಈಗ ಲಾಸ್ಟ್ ಟೈಲರ್ ಹೆಂಗ್ ನೋಡ್ತಾವ್ರಿ?
ಸರಿ ಸರಿ, ಕೇಳು.
ಈಗ ನಿಮ್ ಸಮಿಂದ ಲಾಭ ಬಂದದ.
ಹೌದ್ರಿ, ಬಂದೈತಿ.
ಹೌದು
ಈಗ ಇಲ್ಲಿ ಅದ ತೀರ್ಮಾನ ಯಾವಾಗ ನೀರ್ ಬಂದ್ ಮಾಡೋದು ಯಾವಾಗ ಚಾಲು ಮಾಡೋದು ಇಲ್ಲಿ ತಗೊಳಂಗಿಲ್ಲ.
ಹಾಂ ರೀ.
ಹೌದು
ಬೆಂಗಳೂರಾಗ ಕುಂತ್ ತೀರ್ಮಾನ ತಗೊಂಡಾರ, ಅದು ಇವ್ರ ಕೈಯಾಗಿಲ್ಲ.
ಹಾಂ ಹಾಂ
ಹೌದು
ಎಂಟ್ ಸಾವಿರ ಕ್ಯೂಸೆಕ್ಸ್ ಬದಲ ನಾವ್ ಹತ್ತು ಸಾವಿರ ಕ್ಯೂಸೆಕ್ಸ್ ಬೇಡ ಅಂದಕ್ ಅದನ್ನ ಒಪ್ಕೊಂಡಾರ.
ಹಾಂ
ಓಕೆ.
ಈಗ ನಾವೇನಂದ್ರ ಈಗ ನಿಮ್ಗ ಈ ನಾಲ್ಕೈದು ದಿನ ಏನ್ ಇಪ್ಪತ್ತೆರಡರ ತನ ನೀರ್ ಕೊಡ್ತಾರ
ಹಾಂ,
ಇಪ್ಪತ್ತ್ ಮೂರಕ್ಕೆ ಗೇಟ್ ಹಾಕ್ತೀವಿ ಅಂತ ಹೇಳ್ರಿ.
ಕೇಳ, ಇಪ್ಪತ್ತರ ಎರಡು
ಹಾಂ ರೀ.
ಎರಡು
ಹಾಂ ಹಾಂ ಇಪ್ಪತ್ತೆರಡು, ಹಾಂ, ರೈಟ್.
ಇಪ್ಪತ್ತ್ ಮೂರಲ್ಲಿ ಇಪ್ಪತ್ತೆರಡರ ತನ ನೀರ್ ಕೊಡ್ತಾರ.
ಹಾಂ
ಅದ್ರೊಳಗೆ ನಿಮಗ ಒಂದ್ ಟೇಲೆಂಟ್ರಿಗೆ ಒಂದ್ ನೀರ್ ಬರ್ಬೇಕು.
ಹಾಂ ರೀ.
ಅದನ್ನ ನಾವು ಅವ್ರಿಗೆ ಮಾತಾಡಕ್ ಬಂದಿವಿ.
ಅಲ್ಲ, ಅದೇ ಹೇಳಕತ್ತೀವಿ ನಾವು ಅದಕ್ಕೆ.
ನಾನು ನೀನ್ ಹೇಳ್ದೆ ಹೇಳಕತ್ತೀನಿ ಅವ್ರಿಗೆ, ಯಾ ಇಪ್ಪತ್ತೆರಡರೊಳಗ್ ಒಂದ್ ನೀರ್ ಬರ್ಬೇಕು, ಆ ಒಂದರಿಂದ ಆರನೇ ತಾರೀಕುವರೆಗುನು ನಮಗ್ ನೀರ್ ಬಿಟ್ಬೇಕು ಟೇಲ್ ಅವರಿಗೆ ಅಂತ ಹೇಳಿವಿ.
ಹಾ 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 ರೀ. ಹಾ ಹಾ
ಅದಕ್ಕೆ ಒಪ್ಪಿಗೆ ಅಂದಾರ, ಬಿಟ್ರು ಅವರು. ನಾವು ಇವತ್ ಖುಷಿಯಿಂದ ಹೊಂಟಿವಿ ನಿಮ್ ಕೂಡ.
ಹಾ ರೀ.
ಬಿಡಂಗಿಲ್ಲ ಅಂತಂತಂದ್ರ ಎಲ್ಲಾ ಹೆಂಡ್ರ ಮಕ್ಳು ತಗೊಂಬಂದ್ ಇಲ್ಲೇ ಕುಂದ್ರ, ಹೆಂಗಿದ್ರು ಸತ್ತ,
ಆಯ್ತು. ಹಾ ಹಾ ರೈತರ.
ಹೆಂಗಿದ್ರು ಸತ್ತ. ಈಗ ಏನಾಗ್ಯದ, ಅವರು ಮಂಜುನಾಥ್ ಅವರು ಮಲ್ಲೂರು ಆ ಕಡೆ ಮಂಡ್ಯ ಕಡೆ ಮಾಡಿ ನೋಡ್ಯಾರ ಕೆಲ್ಸ, ಅಲ್ಲಿ ಹಿಂಗ್ ಅಡ್ಡಾಡಕ್ ಬಿಡಂಗಿಲ್ಲ.
ಹಾ ಹಾ ಹಾ
ಈಗೇನು ಮೊನ್ನೆ ಒಂದ್ ಟಿ ಎಂ ಸಿ ನೀರ್ ಬಿಟ್ಟು ಅಂತ ರಾತ್ರಿ ರಾತ್ರಿ ಹಳ್ಳಕ್ ನದಿಗ್ ನೀರ್ ಬಿಟ್ರಲ್ಲ, ಹಂಗ ಮಂಡ್ಯ ಕಡೆ ಬಿಟ್ಟು ನೋಡೋಣ, ಅಡ್ಡಾಡಕ್ ಬಿಡಂಗಿಲ್ಲ, ಆಫೀಸರ್ಗೂ ಬಿಡಂಗಿಲ್ಲ, ರಾಜಕಾರಣಿಗಳಿಗೂ ಬಿಡಂಗಿಲ್ಲ.
ಹ್ಮ್ ಹಾ ಹ್ಮ್ ಬಿಡಲ್ರಿ. ಹೌದು.
ನಮ್ ರೈತರು ನಮ್ ರೈತರು ಏನಂದ್ರ ಸಂಭಾಯ್ತಾರ ಪಾಪ, ತಮ್ಮ ಹಳ್ಳಿಗ್ ತಾವ್ ಅಂಜಿ ಬದುಕೋರ.
ಮಾರ್ಕೆಟ್ ತಿಂದ್ರ.
ಅಷ್ಟೇ.
ಈಗ ಅದನ್ನು ನೀವು ಎಲ್ಲಾ ಮುಂಜಾಲಿಂದ ಎಲ್ಲಾ ಊರನವ್ರಿಗೆ ಹೇಳಿರ್ತೀರಿ ಇವತ್ತು ಹೋಗಮ್ಮ ಅಂತಂದ, ಒಂದ್ ಸಾವಿರ ಜನಕ್ಕೆ ಹೇಳಿರ್ತೀರಿ, ಒಂದ್ ಐವತ್ ಜನ ಬಂದಿರಿ.
ಹಾ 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 ಹಂಗ ಅಷ್ಟೇ.
ಯಾಕೆ ನಮ್ ರೈತರಿಗೆ ಆ ನಾಲೆಜ್ ಇನ್ನೂ ಬರಲ್ಲ ಹೋಗ್ಯದ.
ಹ್ಮ್
ನಮ್ ನಮ್ಗೆ ಹೆಂಗಾಗ್ಯದ ನಮ್ ರೈತರ ಪರಿಸ್ಥಿತಿ ಅಂದ್ರ, ನನ್ನ ಹೊಲ ಹಾಳಾದ್ರ ಚಿಂತಿಲ್ಲ, ಬಾಜು ಹೊಲವನ್ನ ಹಾಳಾದ್ರೂ ನಾವು ಖುಷಿ ಪಡ್ತಾನ, ಹಂಗಾದ್ರ ನಡೆಯಂಗಿಲ್ಲ.
ಹಾ
ಬಾಜು ಹೊಲವನು ಬದುಕ್ಬೇಕು, ನಾವು ಬದುಕ್ಬೇಕು ಅಂದಾಗ ಆಗ್ತದ.
ಹಾ ಅದೇ ರೀ. ಈಗ ಫಸ್ಟ್ನೇರ ಬದುಕಿದ್ರ ತಳಿನವ್ರು ಹೆಂಗಂತ ನಾವ್ ವಿಚಾರ ಮಾಡೋದ್ರಿ ಅಷ್ಟೇ ರೀ, ಮತ್ತೇನಿಲ್ಲ.
ಅದಕ್ಕೆ ಅದಕ್ಕೆ ನಾವು ಈಗ ಅವತ್ತು ಇವತ್ತೊಂದ್ ಒಳ್ಳೆ ಸಲಹೆ ಕೊಟ್ರ,
ನಮಗೇನೋ ಒಂದ್ ನೀರು ಬಿಡಿಸಿದ್ರ ಅಲ್ಲಿ ಮುಟ್ಟಿದ್ರ ಸಾಕ್ರಿ, ಮುಂದೆ ಹೆಂಗನ ಹಾಕ್ರಿ.
ನಿನ್ನ ಆಸೆನೂ ನನ್ನ ಆಸೆನೇ ಅದೇ ಅದ.
ಹಾ
ನಮಗ ಟೇಲ್ ಎಂಡರ್ ಫಸ್ಟ್ ಇವತ್ ಹೇಳ್ಯಾರ, ಟೇಲ್ ಎಂಡರ್ ಬಿಡ್ತೀವಿ ಅಂತ ಹೇಳ್ಯಾರ.
ಹಾ
ನನಗ್ ರಿಪೋರ್ಟ್ ತೋರ್ಸಿದ್ರು, ಹತ್ ಸಾವಿರ ಕ್ಯೂಸೆಕ್ಸ್ ನೀರ್ ಬಿಟ್ಟಾರ.
ಹಾ
ಟೇಲ್ ಎಂಡಿಗೆ ಮುಟ್ಸಂತ ವ್ಯವಸ್ಥೆ ಮಾಡ, ಮುಟ್ಲಿಲ್ಲ ಅಂತಂದ್ರ ಬರ ಮತ್ತೆ ಬಂದ್ ಇಲ್ಲೇ ಕೂತು ಎತ್ಕೊಂಡು ಹೋಗ್, ಏನಂತ ಒಂದ್ ಕೇಸ್ ಹಂಗದ.
ಆಯ್ತು. ಹಾ ಆಯ್ತು. ಹಾ, ಆಯ್ತು ಆಯ್ತು.
ಹಾ, ಅದಕ್ಕೆ ದಯವಿಟ್ಟು ಎಲ್ಲಾರು ರೈತರು ಸಹಕರಿಸ್ಬೇಕು. ಟೇಲ್ ಎಂಡರ್ ನೀರ್ ಮುಟ್ಸಕ ಮ್ಯಾಲಿದ್ದ ರೈತರು ನೀವು ಸಹಕರಿಸ್ಬೇಕಂತ ಎಲ್ಲರ ತನ ಮನವಿ ಮಾಡ್ತಾರೆ.
ಹಾ.